Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ ಸಂಚಿಕೆ 35 ಏನಾಯಿತು ಅಂತ ನೋಡೋಣ. ನೀವೆಲ್ಲರೂ ನೋಡೇ ಇರ್ತೀರ, ನಿನ್ನಿನ ಸಂಚಿಕೆಯಲ್ಲಿ ಚಂದನ ಅವರಮ್ಮ ಹುಡುಕ್ತಾ ಇರ್ತಾಳೆ ಚಂದನ ಎಲ್ಲಿ ಅಂತ. ಹಾಗೆ ಅವಳನ್ನ ಬಿಟ್ಟು ಬಂದಿರೋದ್ರಿಂದ ಬೇರೆ ಮದುವೆ ಆದ್ಲು ಹಾಗೆ ಹೀಗೆ ಅಂತ ಆರ್ಯ ಎಲ್ಲ ಹೇಳಿದ್ರು ಇವ್ರು ಯಾರೂ ನಂಬೋದೇ ಇಲ್ಲ. ಅದಕ್ಕೆ ಇವತ್ತಿನ ದಿನದಲ್ಲಿ, ಇವತ್ತಿನ ವಿಡಿಯೋದಲ್ಲಿ, ಇವತ್ತಿನ ಸಂಚಿಕೆಯಲ್ಲಿ ಆರ್ಯ ತೋರಿಸ್ತಾ ಇದ್ದಾನೆ. ಮೊಬೈಲಲ್ಲಿ ನೋಡಿ ಅವಳು ಮದುವೆ ಆಗಿರೋದು, ಡ್ರೈವರ್ ಜೊತೆಗೆ ಓಡೋಗಿ ಮದುವೆ ಆದ್ಲು, ಪೊಲೀಸ್ ಸ್ಟೇಷನ್ನಲ್ಲೇ ಮದುವೆ ಆದ್ಲು, ಎಲ್ಲದನ್ನು ಅದು ಇದು ಅಂತ ಎಲ್ಲ ಹೇಳ್ಬಿಡ್ತಾನೆ. ಅವ್ರ ಅಮ್ಮಗಂತೂ ಎದೆ ಒಡೆದೋಗುತ್ತೆ ಇದನ್ನೆಲ್ಲ ನೋಡಿಬಿಟ್ಟು. ಹಾಗೆ ಅವ್ರ ಅತ್ತಿಗೆನೂ ತುಂಬ ಬೇಜಾರಾಗ್ತಾಳೆ. ರಿಲೇಟಿವ್ಸು ಒಬ್ರಿಗೊಬ್ಬರು ಪಿಸು ಪಿಸು ಅಂತ ಮಾತಾಡ್ತಾ ಇರ್ತಾರೆ. ಹಾಗೆ ಮಹಾಬಲ ಅವರು ನನ್ನನ್ನು ಕ್ಷಮಿಸ್ಬಿಡಿ, ನನಗೆ ಅವಳಿಗೆ ಧಾರೆ ಮಾಡಿಕೊಡೋ ಯೋಗ್ಯತೆಯೇ ಇಲ್ಲ ಅಂತ ಹೇಳಿ ತುಂಬ ಬೇಜಾರಾಗ್ತಾರೆ. ಹಾಗೆ ನಮಸ್ಕಾರ ಮಾಡ್ತಾರೆ ಎಲ್ಲರಿಗೂ, ಹೊರಡಿ ಅಂತ, ನನ್ನ ಮೇಲೆ ಗೌರವ ಇಟ್ಟು ಇಲ್ಲಿವರೆಗೂ ಬಂದಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳಿ ಆ ಕಡೆ ನೀರಿನ ಟ್ಯಾಂಕ್ ಇಟ್ಟಿರ್ತಾರೆ, ಅಲ್ಲಿಗೆ ಹೋಗಿ ನೀರು ಸುರ್ಕೋತಾರೆ ತಲೆ ಮೇಲೆ. ಇದರ ಅರ್ಥ ಅದೇ, ಮಗಳಿಗೆ ಎಳ್ಳು ನೀರು ಬಿಟ್ಟು ಅವಳು ನಮ್ಮ ಪಾಲಿಗೆ ಸತ್ತೋದ್ಲು ಅಂತ. ಇವರೆಲ್ಲರೂ ಬೇಡ ಬೇಡ ಅಂತ ಇರ್ತಾರೆ. ಆದ್ರೂ ಮಹಾಬಲ ಅವರು ಕೇಳೋದೇ ಇಲ್ಲ, ನೀರು ಹಾಕ್ಕೊಂಡು ಒಳಗಡೆ ಹೋಗ್ತಾರೆ. ಎಲ್ಲರೂ ಅವ್ರ ಹಿಂದೆನೇ ಒಳಗಡೆ ಹೋಗ್ತಾರೆ. ಹಾಗೆ ಬಂದಿರೋ ನೆಂಟಸ್ತ್ರೆಲ್ಲನೂ ವಾಪಸ್ಸು ಅವ್ರವ್ರ ಮನೆಗೆ ಹೋಗ್ತಾರೆ. ಹಾಗೆ ಮಹಾಬಲ ಅವರು ಹಿಂದೆ ನಡೆದಿದ್ದೆಲ್ಲದನ್ನು, ಮದುವೆದು ಮಗಳು ಏನೇನು ಮಾಡಿದ್ಲು ಅದನ್ನೆಲ್ಲ ನೆನೆಸ್ಕೊಂಡ್ಬಿಟ್ಟು ನೀರು ಹಾಕ್ಕೊಂಡು ತುಂಬ ಫೀಲಿಂಗಲ್ಲಿ ಇರ್ತಾರೆ. ಹಾಗೆ ಒಳಗಡೆ ಹೋಗ್ತಾರೆ. ಈ ಕಡೆ ಗಂಧದ ಗುಡಿ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಿನ್ನೆ ದಿನ ನೋಡೇ ಇರ್ತೀರ, ಲೈಟ್ ಎಲ್ಲ ಅರೇಂಜ್ಮೆಂಟ್ ಆಗಿರುತ್ತೆ. ಹಾಗೆ ಮ್ಯೂಸಿಕ್ ಸೆಟ್ ಕೂಡ ತರಿಸಿರ್ತಾರೆ. ಅಷ್ಟೊತ್ತಿಗೆ ಅವರಪ್ಪ ಕುಡ್ಕೊಂಡು ಬರ್ತಾರೆ. ಏನೋ ಮಾಡ್ತಾಯಿದ್ದೀರಾ, ಯಾಕೆ ಇದೆಲ್ಲ ಅರೇಂಜ್ಮೆಂಟ್ ಮಾಡ್ತಾಯಿದ್ದೀರಾ, ಅಪ್ಪಿ ತಪ್ಪಿ ನಾನು ಬೇರೆಯವ್ರ ಮನೆಗೆ ಬಂದಿಲ್ಲ ತಾನೇ ಅಂತ ಅನ್ಕೋತಾ ಇರ್ತಾರೆ. ಕುಡಿದು ನಶೆ ಎಲ್ಲ ಇಳಿದೋಗಾಗೆ ನಿಮ್ಮನ್ನೆಲ್ಲ ನೋಡಿದರೆ ಹಾಗೆ ಅನಿಸ್ತಾ ಇದೆ ಅಂತಾರೆ. ಅಷ್ಟೊತ್ತಿಗೆ ಕಂಟಿ ಬೈದು ಒಳಗಡೆ ಹೋಗು ನೀನು, ಅಡ್ಡ ಅಡ್ಡ ಬರಬೇಡ ಅಂತ ಬೈದಾಗ ಮುತ್ತುರಾಜ್ ಬಂದ್ಬಿಟ್ಟು ನಿಂದಿರ್ಸ್ತಾನೆ. ಯಾಕೋ ಏನಾಯಿತು ಅಂತ ಹೇಳಿದಾಗ, ಮದುವೆ ಆಯಿತಪ್ಪ, ಮದುವೆ ನಡೀತಾ ಇದೆ ಅಂತ ಹೇಳಿದಾಗ, ಅಂತೂ ನನ್ನ ಮಗನಿಗೆ ಮದುವೆ ಆಗ್ತಾಯಿದೆ, ನನ್ನ ಮರ್ಯಾದೆ ಉಳಿಸಿದೆ ಅಂತ ಅದು ಇದು ಮಾತಾಡ್ಕೋತಾ ಇರ್ತಾರೆ. ಮುತ್ತುರಾಜ್ ಹೇಳ್ತಾನೆ, ನಂದಲ್ಲಪ್ಪ, ಹರಿನೇ ಮದುವೆ ಮಾಡ್ಕೊಂಡು ಬರ್ತಾ ಇದ್ದಾನೆ. ಓ ಹೌದಾ, ಅವನ ಮದುವೆ ಮಾಡ್ಕೊಂಡು ಬರೋದು, ಅವನ ಮೂತಿಗೆ ಯಾವುದೋ ಹೆಣ್ಣು ಸಿಕ್ತು ಹಾಗೆ ಹೀಗೆ ಅಂತ ಮಾತಾಡ್ತಾ ಇರ್ತಾನೆ. ಏನೋ ಮದುವೆ ಆಗಿದ್ದೇನಲ್ಲ ಬಿಡು, ಮದುವೆ ಆಗಿದ್ದಾನೆ, ಅದಕ್ಕೂ ನೀನು ಕಲ್ಲು ಹಾಕಬೇಡ, ಸ್ವಲ್ಪ ನೀಟಾಗಿರು, ಒಂದು ಮನೆ ನಮ್ಮ ಮನೆಗೆ ಒಂದು ಹುಡುಗಿ ಬರ್ತಾ ಇದ್ದಾಳೆ, ಮರ್ಯಾದೆಯಿಂದ ನಡ್ಕೋ ಅಂತ ಹಾಗೆ ಹೀಗೆ ಅಂತ ಎಲ್ಲ ಅಣ್ಣ ತಮ್ಮಂದರು ಬೈತಾರೆ. ಮುತ್ತುರಾಜ್ ಸಮಾಧಾನ ಮಾಡಿ ಒಳಗಡೆ ಹೋಗಪ್ಪ ಅಂದಾಗ, ಇಲ್ಲ ನನಗೆ ಖುಷಿಯಾಗಿದೆ, ಸ್ವಲ್ಪ ದುಡ್ಡು ಕೊಡೋ ಮುತ್ತುರಾಜು, ನಾನು ಸ್ವಲ್ಪ ಬೀಡಿ ಸೇರ್ಕೊಂಬರ್ತೀನಿ ಅಂತ ಅವರಪ್ಪ ಹೇಳಿ ಹೊರಟೋಗ್ತಾನೆ. ಈ ಕಡೆ ಚಂದನ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚಂದನ ಮನೆಯಲ್ಲಿ ಅವರಪ್ಪ ನೆನೆಸ್ಕೋತಾ ಇರ್ತಾರೆ, ಮದುವೆ ಚಂದನ ಏನೇನು ಮಾಡಿದ್ಲು ಅಂತ ನೆನೆಸ್ಕೋತಾ ಇರ್ತಾರೆ ಮಹಾಬಲ ಅವರು. ಹಾಗೆ ಕಣ್ಣೀರು ಹಾಕ್ತಾ ಇರ್ತಾರೆ. ಇವತ್ತಿಗೆ ಅವಳದು ನಂದು ಋಣ ಮುಗೀತು, ಅವಳು ಇನ್ನೇನು ತೀರ್ಕೊಂಡ್ಲು ಅದೇ ಥರ ನನಗೆ ಲೆಕ್ಕ, ಅವಳಿಗೆ ಎಳ್ಳು ನೀರು ಬಿಟ್ಟಿದ್ದಾಗಿದೆ, ಇನ್ನು ಅವಳು ನಮ್ಮ ಪಾಲಿಗಿಲ್ಲ, ಸತ್ತೋದ್ಲು ಅಂತ ಅಂತಾರೆ. ಎಲ್ಲರೂ ಬೇಜಾರಾಗಿ ಒಬ್ಬರು ಒಬ್ಬರು ಮುಖ ನೋಡ್ತಾ ಇರ್ತಾರೆ. ಈ ಕಡೆ ಚಂದನ ಅವ್ರ ತಾಯಿಯೇ ಬಿಟ್ಟು ಬಿಡದೆ ಅಳ್ತಾನೆ ಇರ್ತಾರೆ. ಅವ್ರ ತಾಯಿ ಸಮಾಧಾನ, ಅವ್ರ ಅತ್ತಿಗೆ ಸಮಾಧಾನ ಮಾಡ್ತಾ ಇರ್ತಾರೆ, ಸುಮ್ಮನಿರಿ, ಸಮಾಧಾನ ಮಾಡ್ಕೊಳ್ಳಿ ಅತ್ತೆ ಅಂತ. ಇರಲಿ ಬಿಡಮ್ಮ, ನಿಮ್ಮ ಅತ್ತೆ ಅಳ್ಳಿ, ಮಗಳು ಹೇಗಿದ್ರೂ ಸತ್ತೋಗಿದ್ದಾಳೆ, ಅವಳು ನೆನೆಸ್ಕೊಂಡು ಹೆತ್ಕರಳು ಅಳ್ತಾ ಇದೆ, ಯಾಕೆ ತಡಿತೀಯ, ಸಮಾಧಾನ ಆಗೋವಷ್ಟು ಅತ್ತು ಬಿಡಲಿ ಬಿಡು ಅಂತ ಹೇಳ್ತಾರೆ. ಅವರಮ್ಮ ಹೇಳ್ತಾ ಇದ್ರು, ನಾಲ್ಕು ಒದ್ದು ಕರ್ಕೊಂಬರೋದು ಬಿಟ್ಟು ಅಲ್ಲೇ ಬಿಟ್ಟು ಬಂದಿದ್ದೀರಲ್ಲ ಅಂತಂದು ಹೇಳಿದಾಗ, ನಿಮ್ಮ ಮಗಳು ತುಂಬ ಜಾಣೆ ಆಂಟಿ ಅಂತ ಹೇಳ್ತಾನೆ ಆರ್ಯ. ತುಂಬ ಬುದ್ಧಿವಂತೆ ಅವಳು, ಎಲ್ಲ ಪ್ಲ್ಯಾನ್ ಮಾಡಿಕೊಂಡೇ ಹೋಗಿ ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಂಡು ಮದುವೆ ಆಗಿಬಿಟ್ಲು ಆ ಡ್ರೈವರ್ ಜೊತೆಗೆ ಅಂತ ಹೇಳ್ತಾನೆ. ಹೀಗೆ ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆರ್ಯನ ಅಪ್ಪ ಅಮ್ಮ ಬರ್ತಾರೆ. ಏನೋ ಮಗ ನೀನು, ಅವಳು ಅಂತ ಚೀಪ್ ಮೆಂಟಾಲಿಟಿ ಇದ್ದಾಳೆ ಹುಡುಗಿ, ಯಾರನ್ನೋ ಡ್ರೈವರ್ ಹಿಂದೆ ಓಡೋಗಿದ್ದಾಳೆ, ಆ ಹುಡುಗಿನ ಹುಡ್ಕೊಂಡು ನೀನು ಅವ್ರ ಹಿಂದೆ ಹೋಗಿದೆಯಲ್ಲ ಅಂತ ಆರ್ಯನ್ಗೆ ಬೈತಾರೆ. ನಮಗೆ ಮೊದಲೇ ಸುಳಿವಿದ್ದಿದ್ರೆ ನಿಮ್ಮ ಸಂಬಂಧನೇ ಬೆಳೆಸ್ತಾ ಇರಲಿಲ್ಲ, ಈ ಥರ ಮೋಸ ಮಾಡ್ತೀರಿ ಅಂತ ಅಂದ್ಕೊಂಡೇ ಇರಲಿಲ್ಲ ಅಂತ ಆರ್ಯನ್ ತಾಯಿ ಇವರಿಗೆಲ್ಲ ಹೇಳ್ತಾಳೆ. ಹಾಗೆ ನಮ್ಮ ನೆಂಟಿಸ್ತ್ರೆಲ್ಲ ಬಂದಿದ್ದಾರೆ, ಅವ್ರಿಗೆಲ್ಲ ನಾವು ಮುಖ ತೋರಿಸ್ದಂಗೆ ಮಾಡಿಬಿಟ್ರಿ ಅಂತ ಇಬ್ಬರು ಗಂಡ ಹೆಂಡ್ತಿ ಚೆನ್ನಾಗಿ ಬೈತಾರೆ ಮಹಾಬಲ ಅವ್ರ ಫ್ಯಾಮಿಲಿಗೆ. ಸದ್ಯ ಇಷ್ಟರಲ್ಲೇ ಗೊತ್ತಾಗಿ ನಾವು ಬಚಾವಾದ್ವಿ, ಅದು ಯಾವ ಥರ ಸಂಸ್ಕಾರ ಕೊಟ್ಟು ಬೆಳೆಸಿದಿರೋ ಏನೋ, ಇಂಥವಳನ್ನ ನಮ್ಮ ಮಗನಿಗೆ ಗಂಟಾಕಕ್ಕೆ ನೋಡ್ತಾ ಇದ್ರಿ ಅಂತ ಚೆನ್ನಾಗಿ ಬೈತಾರೆ. ಅದಕ್ಕೆ ಮಹಾಬಲ ಅವರು ಮತ್ತು ದಾಸ್, ಹೌದು ನಮ್ಮ ಮಗಳನ್ನ ನಾವು ಚೆನ್ನಾಗಿ ಬೆಳೆಸಿಲ್ಲ, ಕ್ಷಮಿಸ್ಬಿಡಿ, ನಮ್ಮದೇ ತಪ್ಪು, ನಿಮ್ಗೇನೇನು ಲಾಸ್ ಆಗಿದೆಯೋ ಅದನ್ನೆಲ್ಲ ನಾವು ಬರ್ಸ್ಕೊಡ್ತೀವಿ ಅಂತ ಹೇಳ್ತಾನೆ ದಾಸ್. ಅದಕ್ಕೆ ಮಹಾಬಲ ಅವರು ಹೇಳ್ತಾರೆ, ನಮ್ಮಿಂದ ತುಂಬ ತಪ್ಪಾಗಿದೆ, ಕ್ಷಮಿಸ್ಬಿಡಿ ಅಂತ, ಇನ್ನೇನು ನನಗೆ ಮಾತಾಡೋದಕ್ಕಿಲ್ಲ ಅಂತ ಹೇಳಿ ಮೇಲೆ ಹೊರಟೋಗ್ತಾರೆ. ಇವರು ಅಷ್ಟೇ ಇನ್ನೆಲ್ಲ ಫೀಲಿಂಗಲ್ಲೇ ಇರ್ತಾರೆ. ಇವರು ನೋಡಿ ಮಾತಾಡಬಾರ್ದಾ ಅಂತ ಇವ್ರ ಕಡೆ ಇನ್ನೊಬ್ಬರು ಬೀಗರು ಹೇಳ್ತಾ ಇರ್ತಾರೆ. ನೀವು ಒಂದು ಮಕ್ಕಳು ತಂದೆ ತಾಯಿಯಾಗಿ ಈ ಥರ ಎಲ್ಲ ಮಾತಾಡಬಾರ್ದು ಅಂತ ಹೇಳಿದಾಗ ಇವರು ಮಹಾಬಲ ಅವರು ಹಾಗೆ ಮೇಲೆ ಹೋಗ್ತಾ ಇರ್ತಾರೆ. ಈ ಕಡೆ ಆರ್ಯ ಮತ್ತು ಚಂದನ ಕಾರಲ್ಲಿ ಕುತ್ಕೊಂಡು ಬೆಂಗಳೂರು ಕಡೆ ಹೊರಟಿರ್ತಾರೆ. ಚಂದನ ಕೇಳ್ತಾಳೆ, ಎಷ್ಟೊತ್ತು ಆವಾಗಲಿಂದ ಅರ್ಧ ಗಂಟೆ ಅರ್ಧ ಗಂಟೆ ಅಂತಂದು 2-3 ಗಂಟೆನೇ ಆಗೋಯ್ತು, ಇನ್ನೂ ಬೆಂಗಳೂರು ಬಂದಿಲ್ವಾ ಅಂತ ಕೇಳ್ತಾಳೆ. ಇನ್ನು ಇಲ್ಲ ಬಂದ್ಬಿಡ್ತು ಅಂತ ಹೇಳ್ತಾನೆ. ನನ್ನಿಂದ ನಿಮಗೆಲ್ಲ ತುಂಬಾ ತೊಂದರೆ ಆಯಿತು, ನಿಮಗಂತೂ ತುಂಬಾ ಧೈರ್ಯ ಬಿಡಿ, ನೀವು ಇರೋದ್ರಿಂದನೇ ನನಗೆ ಇವತ್ತು ಬೆಂಗಳೂರಿಗೆ ಬರಂಗಾಯಿತು, ಆರ್ಯ ಆ ಸೈಕೋನ್ ಸವಾಸ ತಪ್ಪಿತು ಅಂತ ಹೇಳ್ತಾಳೆ. ಈ ಹರಿ ಅಂದರೆ ಸುಮ್ಮನೆನಾ ಅಂತ ಒಂದು ಡೈಲಾಗ್ ಎಸಿತಾನೆ. ಹಾಗೆ ಏನಪ್ಪ ಮಾಡೋದು, ಇವರೇನೋ ಆರಾಮ್ ಕುತ್ಕೊಂಡ್ಬಿಟ್ಟಿದ್ದಾರೆ, ನನಗೆ ಚಿಂತೆ ಆಗ್ತಾ ಇರೋದು, ಮನೆಯಲ್ಲಿ ಹೋಗಿ ಹೇಗಪ್ಪ ಅವರಿಗೆಲ್ಲ ಹೇಳಿ ಆ ಮನೇಲಿರೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಚಂದನ ಅದಕ್ಕೆ ಅಂತಾಳೆ, ಅದಕ್ಕೆ ಅಂದಿದ್ದು ನಾನು, ರೂಮು ಅಥವಾ PGನೋ ಮಾಡಿಬಿಟ್ರೆ ಆಯ್ತಲ್ವ, ನೀವು ನೆಮ್ಮದಿಯಾಗಿ ನಿಮ್ಮ ಮನೆಗೆ ಹೋಗ್ಬೋದು, ಸುಮ್ಮನೆ ನನ್ನಿಂದ ನಿಮಗೆಲ್ಲರಿಗೂ ತೊಂದರೆ ಅಂತ ಹೇಳ್ತಾಳೆ. ತೊಂದರೆ ಏನಿಲ್ಲ ಮೇಡಮ್, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ, ಬನ್ನಿ ಹೋಗೋಣ, ನೀವೇನು ವರಿ ಮಾಡ್ಕೋಬೇಡಿ ಅಂತ ಪದೇ ಪದೇ ಹೇಳ್ತಾನೆ. ಅಷ್ಟೊತ್ತಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thanks. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.